ಮುಸ್ಲಿಂ ಸಮುದಾಯ ತುಸು ಗೊಂದಲದಲ್ಲಿದೆ. ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯೇ ಈ ಗೊಂದಲಕ್ಕೆ ಮೂಲ ಕಾರಣ. ಈ ಸಮೀಕ್ಷೆಯಲ್ಲಿ ಧರ್ಮ, ಜಾತಿ ಮತ್ತು ಉಪಜಾತಿ ಎಂಬ ಮೂರು ಕಾಲಂಗಳಿವೆ. ಸಮೀಕ್ಷೆಗೆಂದು ಮನೆಗೆ ಬರುವವರು ಈ ಕಾಲಂ ತುಂಬಿಸಲು ಹೇಳ್ತಾರೆ. ಹೇಗೆ ತುಂಬಿಸೋದು? ಧರ್ಮ ಕಾಲಮನ್ನ ತುಂಬಿಸಬಹುದು, ಆದರೆ ಜಾತಿ ಯಾವುದು, ಉಪಜಾತಿ ಯಾವುದು? ಇಸ್ಲಾಮಿನಲ್ಲಿ ಜಾತಿ ಪರಿಕಲ್ಪನೆಯೇ ಇಲ್ದಿರುವಾಗ ಉಪಜಾತಿ ಕಾಲಮನ್ನ ಯಾಕೆ ತುಂಬಿಸಬೇಕು? ಅದನ್ನು ಖಾಲಿ ಬಿಟ್ಟರೆ ಏನು ತೊಂದರೆ ಇದೆ? ಈ ಕಾಲಮನ್ನು ತುಂಬಿಸುವುದರಿಂದ ಮುಸ್ಲಿಂ ಸಮುದಾಯಕ್ಕೆ ಏನು ಪ್ರಯೋಜನ ಇದೆ? ಮುಸ್ಲಿಮರಲ್ಲೂ ಜಾತಿ ಇದೆ ಎಂಬುದನ್ನು ತೋರಿಸುವುದಕ್ಕಾಗಿ ಈ ಕಾಲಮನ್ನು ಉದ್ದೇಶಪೂರ್ವಕವಾಗಿಯೇ ಹುಟ್ಟು ಹಾಕಲಾಗಿದೆಯಾ? ಈ ಕಾಲಮನ್ನೇ ಕೈಬಿಟ್ರೆ ಆಗುವ ನಷ್ಟ ಏನು? ಹೀಗೆ ಪ್ರಶ್ನಿಸುವುದು ತಪ್ಪಲ್ಲ. ಆದರೆ ಈ ಸಮೀಕ್ಷೆಯ ಉದ್ದೇಶ ಇಸ್ಲಾಂನಲ್ಲಿ ಜಾತಿ ವ್ಯವಸ್ಥೆ ಇದೆಯೇ ಅನ್ನೋದನ್ನು ಹುಡುಕೋದಲ್ಲ. ಇದು ಧರ್ಮಾಧಾರಿತ ಸಮೀಕ್ಷೆಯೂ ಅಲ್ಲ. ಧಾರ್ಮಿಕ ನಂಬಿಕೆಗಳನ್ನು ಪ್ರಶ್ನಿಸುವುದು ಈ ಸಮೀಕ್ಷೆಯ ಉದ್ದೇಶವೂ ಅಲ್ಲ. ಸಮುದಾಯಗಳ ನಿಜವಾದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಯುವುದೇ ಈ ಸಮೀಕ್ಷೆಯ ಉದ್ದೇಶ. ಮುಸ್ಲಿಂ ಸಮುದಾಯದಲ್ಲಿ ಹಿಂದುಳಿದ ವರ್ಗಗಳನ್ನು ಗುರುತಿಸೋದು, ಮೀಸಲಾತಿಯನ್ನು ಒದಗಿಸುವುದಕ್ಕೆ ಮತ್ತು ಕಲ್ಯಾಣ ಯೋಜನೆಗಳನ್ನು ಸಮನಾಗಿ ಹಂಚುವುದಕ್ಕೂ ಈ ಸಮೀಕ್ಷೆಯನ್ನು ಆಧಾರವಾಗಿ ಬಳಸಲಾಗುತ್ತೆ. ಮುಂದೆ ಸರ್ಕಾರ ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ನವೀಕರಿಸುವುದಕ್ಕೆ ಈ ಸಮೀಕ್ಷೆಯನ್ನು ಆಧಾರವಾಗಿ ಬಳಸಿಕೊಳ್ಳಬಹುದು. ಒಂದು ವೇಳೆ ಧರ್ಮ ಇಸ್ಲಾಂ ಮತ್ತು ಜಾತಿ ಮುಸ್ಲಿಂ ಎಂದು ಬರೆದು ಉಪಜಾತಿ ಕಾಲಂ ಅನ್ನು ಖಾಲಿ ಬಿಟ್ಟರೆ ರಾಜ್ಯ ಸರ್ಕಾರಕ್ಕೆ ಮುಸ್ಲಿಂ ಸಮುದಾಯದಲ್ಲಿ ಹಿಂದುಳಿದ ಪಂಗಡಗಳ ಮಾಹಿತಿ ಸಿಗದೆ ಹೋಗಬಹುದು. ಮುಸ್ಲಿಂ ಸಮುದಾಯದಲ್ಲಿ ವೃತ್ತಿ ಆಧಾರಿತ ಪಂಗಡಗಳಿವೆ. ಉದಾಹರಣೆಗೆ ಕಸಾಬ್, ನದಾಫ್, ಪಿಂಜಾರ, ಕುರೇಶಿ, ದರವೇಶ್, ಬೇರಿ ಇತ್ಯಾದಿ ಹಲವು ವೃತ್ತಿ ಆಧಾರಿತವಾಗಿ ಗುರುತಿಸಿಕೊಂಡಿರುವ ಪಂಗಡಗಳಿವೆ. ಇವರೆಲ್ಲರೂ ತಮ್ಮ ಈ ವೃತ್ತಿ ಆಧಾರಿತ ಗುರುತನ್ನು ಕೈಬಿಟ್ಟು ಉಪಜಾತಿ ಎಂಬ ಕಾಲಂನಲ್ಲಿ ಮುಸ್ಲಿಂ ಎಂದು ನಮೂದಿಸಿದ್ರೆ ಅದು ಅವರನ್ನು ವಿದ್ಯಾರ್ಥಿ ವೇತನ, ಕಲ್ಯಾಣ ಯೋಜನೆಗಳು ಮತ್ತು ಮೀಸಲಾತಿ ಸೌಲಭ್ಯಗಳಿಂದ ವಂಚಿತಗೊಳಿಸಬಹುದು. ಮುಸ್ಲಿಂ ಸಮುದಾಯದ ಒಳಗಿನ ನಿಜವಾದ ಸ್ಥಿತಿ ಸರ್ಕಾರಕ್ಕೆ ತಲುಪದೆ ಹೋಗಬಹುದು. ಆದ್ದರಿಂದ ಈ ಬಗ್ಗೆ ಗೊಂದಲ ಮಾಡಬೇಕಾಗಿಲ್ಲ. ರಿಲಿಜಿಯನ್ ಅಥವಾ ಧರ್ಮ ಎಂಬ ಕಾಲಂನಲ್ಲಿ ಇಸ್ಲಾಂ ಎಂದೇ ನಮೂದಿಸಿ, ಕಾಸ್ಟ್ ಅಥವಾ ಜಾತಿ ಎಂಬ ಕಾಲಂನಲ್ಲಿ ಮುಸ್ಲಿಂ ಎಂದು ದಾಖಲಿಸಿ, ಸಬ್ ಕಾಸ್ಟ್ ಅಥವಾ ಉಪಜಾತಿ ಎಂಬ ಕಾಲಂನಲ್ಲಿ ನೀವು ವೃತ್ತಿಯಾಧಾರಿತವಾಗಿ ಗುರುತಿಸಿಕೊಂಡಿರುವ ಕಸಾಬ್ ಆಗಿರಬಹುದು, ನದಾಫ್ ಆಗಿರಬಹುದು ಅಥವಾ ಇನ್ನಾವುದೇ ಗುರುತನ್ನು ಅಲ್ಲಿ ದಾಖಲಿಸಿಬಿಡಿ. ಕರಾವಳಿ ಭಾಗದ ಮುಸ್ಲಿಮರು ಬ್ಯಾರಿ, ನವಾಯಿತಿ ಎಂದೆಲ್ಲ ನಮೂದಿಸಿ. ನಿಮಗೆ ಗೊತ್ತಿರಲಿ, ಉಪಜಾತಿ ಎಂಬ ಕಾಲಂನಲ್ಲಿ ನದಾಫ ಎಂದು ಬರೆದರೆ ಅಥವಾ ಬ್ಯಾರಿ, ನವಾಯಿತಿ ಎಂದೆಲ್ಲ ಬರೆದ್ರೆ ಧಾರ್ಮಿಕ ನಂಬಿಕೆ ಬದಲಾಗಲ್ಲ. ಇದು ಕೇವಲ ಆಡಳಿತಾತ್ಮಕ ವರ್ಗೀಕರಣ ಮಾತ್ರವೇ ಹೊರತು ಇಸ್ಲಾಮಿನ ಜಾತಿ ಸಮೀಕ್ಷೆ ಅಲ್ಲ. ಇಸ್ಲಾಮಿನಲ್ಲಿ ಜಾತಿ ಇಲ್ಲ, ಆದರೆ ಗೋತ್ರಗಳು, ಪಂಗಡಗಳನ್ನು ಗುರುತಿಸುವ ಪರಿಪಾಠ ಇದೆ. ಪ್ರವಾದಿ ಕಾಲದಲ್ಲಿಯೇ ಬುಡಕಟ್ಟುಗಳ ಮೂಲಕ ಗುರುತಿಸಿಕೊಳ್ಳಲಾಗ್ತಾ ಇತ್ತು. ಕುರೇಶ್ ಅನ್ನುವ ಬುಡಕಟ್ಟು ಇತ್ತು, ನದೀರ್ ಅನ್ನುವ ಬುಡಕಟ್ಟು ಇತ್ತು, ಔಸ್ ಅನ್ನುವ ಬುಡಕಟ್ಟು ಇತ್ತು, ಖಜ್ರಜ್ ಅನ್ನುವ ಬುಡಕಟ್ಟು ಇತ್ತು. ಪವಿತ್ರ ಕುರಾನ್ ಕೂಡ ಈ ಗುರುತಿಸುವಿಕೆಯನ್ನು ಒಪ್ಪಿಕೊಂಡಿದೆ.
ಆದ್ದರಿಂದ ರಾಜ್ಯ ಸರ್ಕಾರದ ಈ ಸಮೀಕ್ಷೆಯಲ್ಲಿ ಇರುವ ಉಪಜಾತಿ ಕಾಲಮನ್ನು ಇದೇ ರೀತಿಯಲ್ಲಿ ಪರಿಗಣಿಸುವ ಮೂಲಕ ಸಮುದಾಯ ಗೊಂದಲದಿಂದ ದೂರ ನಿಲ್ಲಬೇಕು. ನಿಮಗೆ ಗೊತ್ತಿರಲಿ, ಹಿಂದಿನ ಬೊಮ್ಮಾಯಿ ಸರ್ಕಾರ ಧರ್ಮಾಧಾರಿತ ಮೀಸಲಾತಿಯನ್ನು ತೆಗೆದುಹಾಕಿತ್ತು. ರಾಜ್ಯ ಹೈಕೋರ್ಟು ಈ ನಿರ್ಧಾರವನ್ನು ಸಮರ್ಥಿಸಿತ್ತು. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚು ಪ್ರಾಯೋಗಿಕವಾಗಿ ಆಲೋಚಿಸಬೇಕು. ಉಪಜಾತಿ ಕಾಲಂನಲ್ಲಿ ವೃತ್ತಿಯಾಧಾರಿತ ಗುರುತನ್ನು ನಮೂದಿಸುವುದರೊಂದಿಗೆ ಭವಿಷ್ಯದಲ್ಲಿ ಆಗಬಹುದಾದ ಅಪಾಯದಿಂದ ತಪ್ಪಿಸಿಕೊಳ್ಳೋದು ಒಳ್ಳೆಯದು.